ಹೋಗುತ್ತೆ ಅಣ್ಣ ಅದು.
ಅಲ್ಲೆಲ್ಲ ಒಳಗಡೆ
ಸರ್ ಸರ್ ಸತ್ಯಕುಮಾರ್.
ನಿಮ್ಮ ಹೆಸರು ಸತ್ಯ ಸತ್ಯಕುಮಾರ್ ಅವರು ಹೇಗಾದರೂ ಮಾಡಿ ಅದನ್ನು ರೆಸ್ಕ್ಯೂ ಮಾಡಲೇಬೇಕು ಸರ್ ನೀವು ಅಂತ ಹೇಳಿದ್ರು ನನಗೆ.
ಹ್ಞೂ
ಸೊ ಅದಕ್ಕೋಸ್ಕರ ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಈಗ ಒಂದು ದೊಡ್ಡ ಕೇರೆ ಹಾವನ್ನ, ಗೋಲ್ಡನ್ ರ್ಯಾಟ್ ಸ್ನೇಕ್ನ ರೆಸ್ಕ್ಯೂ ಮಾಡಿದ್ದೀವಿ. ಈಗ ಅದನ್ನು ಸುರಕ್ಷಿತವಾಗಿ ತೊಗೊಂಡೋಗಿ ಕಾಡಿಗೆ ಬಿಡ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಎಲ್ಲ ಕೆಲಸಗಳನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಿ, ತುಂಬ thanks.
ಯಾ, ಈ ಕರೆದ ತಕ್ಷಣ ಬರ್ತೀರಾ ಸರ್, ಅದು ಇಂಪಾರ್ಟೆಂಟ್.
ಇಲ್ಲಿ ಹಾಂ, ತುಂಬ thanks. ಸುಮಾರು ನಿಮ್ಮ ಮನೇಲಿ ಈಗಾಗಲೇ ನಾಲ್ಕೈದು ಹಾ
ನಾಲ್ಕನೇ ಹಾವಿದು.
ಐದೇ ಹೌದು.
ನಾಲ್ಕನೇ ಹಾವನ್ನ ರಕ್ಷಣೆ ಮಾಡಿದ್ದೀನಿ ವಕೀಲ್ ಗಾರ್ಡನಲ್ಲಿ. ನೋಡಿ, ಹಿಂಗೆ ನಾನು ಮಾಡ್ತಾ ಇರೋ ಕೆಲಸಗಳನ್ನ ತುಂಬ ಜನ ಹೊರಗಡೆ ಇರೋರು ತುಂಬ ಜನ ಪ್ರೋತ್ಸಾಹ ಮಾಡ್ತಿದ್ದಾರೆ, ಒಂದು ನಂಗೆ ಉತ್ತೇಜನ ಕೊಡ್ತಾ ಇದ್ದಾರೆ. ಬೇಸರ ಸಂಗತಿ ಏನು ಅಂತ ಹೇಳಿದ್ರೆ, ಸ್ವಂತದವ್ರು ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ. ಮುಖ್ಯವಾಗಿ ಎತ್ತವರು ಜೊತೇಲಿ ತಮ್ಮ. ನಾನು ಮಾಡ್ತಾ ಇರೋ ಕೆಲಸಗಳನ್ನೇ ಒಂದೇ ನಯಾ ಪೈಸೆ ಸಪೋರ್ಟ್ ಮಾಡ್ತಿಲ್ಲ. ಅವ್ರಿಗೇನು ಅಂತ ಹೇಳಿದ್ರೆ ಮೋಸ ಮಾಡಬೇಕು ಅನ್ನೋದು ಒಂದೇ ಅವ್ರ ಮನೆ ಅವ್ರ ಮನಸ್ಸಲ್ಲಿರೋದು. ಕೆ ಮುನ್ರೇವಪ್ಪ, ಯತೀಶ್ ಕುಮಾರ್ ತಲಗಟ್ಪುರದವರು, ನಾನು ಇಷ್ಟು ಕೆಲಸ ಮಾಡ್ತಾಯಿದ್ರು ಎಲ್ಲೂ ಒಂದು ಸಪೋರ್ಟ್ ಮಾಡಿಲ್ಲ. ಅವ್ರು ಏನು ಅಂತ ಹೇಳಿದ್ರೆ ಇರೋ ಬರೋ ಆಸ್ತಿನೆಲ್ಲ ಒಡ್ಕೋಬೇಕು ಅನ್ನೋದು ಒಂದೇ ನಂಗೆ ತುಂಬ ಬೇಜ ಬೇ ಬೇಸರ ಸಂಗತಿ ಅದು. ಇಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಲೈಫ್ ಆ್ಯಂಡ್ ಡೆತ್ ಕೆಲಸ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸುಮಾರು ಒಂದು ಎಂಟತ್ತು ರೆಸ್ಕ್ಯೂ ಇರುತ್ತೆ ಸರ್.
ಓ ಓಕೆ.
ಇಷ್ಟು ಕೆಲಸ ಮಾಡ್ತಾಯಿದ್ರು ಯಾ ಹಾಂ ವಕೀಲ್ ಗಾರ್ಡನಲ್ಲೇ ಸುಮಾರು ಒಂದು ನಾನ್ನೂರು ಐನೂರು ಹಾವು ರಕ್ಷಣೆ ಮಾಡಿದ್ದೀನಿ.
ವಕೀಲ್ ಗಾರ್ಡನ್ನಲ್ಲೇ ಎಷ್ಟಕ್ಕೊಂದು ಮಾಡಿದ್ದೀರಲ್ವಾ?
ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ ಸರ್.
ನಮಸ್ಕಾರ.
ಜೈ ಶ್ರೀರಾಮ್.
ಅವ್ರಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ, ಅವ್ರು ಕರೆಕ್ಟಾಗಿ ಏನೋ ಇದು ಮಾಡಬೇಕು.
ಇಷ್ಟು ಅಷ್ಟು ಓಪನ್ ಮಾಡಿಕೊಂಡ್ರೆ ಕ್ಲೀನಾಗಿ ಕೆಳಗೆ ತೆಗೆದ್ರೆ ಅಲ್ಲಿ ನಾವು ಅದನ್ನು ತಾಕ್ಸ್ರೆ ಸಾಕು, ಅಲ್ಲಿ ನಾವು ಹೋಗೋದೇ ಬೇಡ. ಇನ್ನು ನಾವು ಅಲ್ಲಿದೆ ಅನ್ನೋಷ್ಟು ಇಲ್ಲಿ ಬಂದ್ಬಿಟ್ಟಿರ್ತದೆ ಅದು. ತುಂಬ ದೊಡ್ಡದು ಸರ್ ಕೆರೆ ಅವು, ಸಿಕ್ಕಾಪಟ್ಟೆ ದೊಡ್ಡದು.
ಹೌದು, ಇದು ನಾನು ಹೇಳಿದಿಲ್ಲ ಸರ್, ಒಂದೂವರೆ ಮಾರಿದೆ.
ಹಾಂ, ಇಷ್ಟಪ್ಪ ಇದೆ. ಹಾಂ, ಒಂದೂವರೆ ಮಾರ್ಗಿಂತ ದೊಡ್ಡದಾಗಿದೆ ಸರ್
ನಾನು ನೋಡಿದ್ನಲ್ಲ, ನನಗೆ ಭಯ ಆಗೋಯ್ತು.
ಹಾವು. ಹಾಂ
ನಾ ಒಳಗೆ ಹೋಗಿ ಕರಿ ಅಂದ್ರೆ ಅಲ್ಲಿಂದ ಇಲ್ಲಿ ತನಕ ಬಂದಿತ್ತು ಅದು.
ಹಾಂ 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 ಹಾಂ
ಚೀಲ ಬಂದು ನೋಡ್ರಿ. ಹಾ.
ಎಸ್ಕೇಪ್ ಇಲ್ಲ.
ತಿರ್ಗಾ ಆ ಪೈಪ್ ಹೊಡಿಬೇಕು ತಿರ್ಗಾ. ಏನು ಸರ್?
ಏನಾದ್ರು ಸಿಕ್ತಲ್ಲ.
ಕಾಣುತ್ತಾ? ದೇಖ್ ರಹಾ ಹೈ?
ಅದೇನಾಗಿದೆ ಗೊತ್ತಾ, ಈ ಕಡೆ ಸೈಡ್ ಪೈಪ್ ಕ್ಲೋಸ್ ಆಗ್ಬಿಟ್ಟಿದೆ ಅಲ್ವಾ,
हाँ सर।
ಹಾಂ,
ಮಣ್ಣೆಲ್ಲ ಸೇರ್ಕೊಂಡ್ಬಿಟ್ಟಿದೆ ಒಳಗಡೆ.
ಹ್ಞೂ.
ಅದು
ದಿಖಾ ರಹಾ ಹೈ?
नहीं सर, ये दिख रहा है तो
ಏ ಆವಿದೆ ಆವಿದೆ ನೋಡಿ.
ಅಲ್ಲೆಲ್ಲಿ ಕಾಣುತ್ತೆ?
तो कर लिया।
ನಾನು ಇಲ್ಲಿದೆ ಹಾವು.
ಇದರ ಸರ್, ಈ ಕಡೆ ಬನ್ನಿ.
ಶುರು ಮಾಡಿದ್ರ ರೆಕಾರ್ಡಿಂಗ್?
ಹಾಂ, ನೀವು ಬನ್ನಿ, ಈ ಕಡೆ ಬನ್ನಿ ನೀವು.
ಆ ಕಡೆ ಬರಲಾ?
ಹಾಂ, ಈ ಕಡೆ ಬನ್ನಿ.
ಇದು ಕ್ಲೋಸ್ ಮಾಡಿಲ್ಲ.
ಇಲ್ಲ, ಇನ್ನೂ ಮಾಡಿಲ್ಲ. ಇಲ್ಲೇ ಇದೆ ಸರ್. ಇದು ಜೈ ಶ್ರೀರಾಮ್.
यस।
ಈ ಕಡೆ ಬೇಡವಾ ಕ್ಲೋಸ್ ಮಾಡೋದು?
ಏನು ಸರ್? ಬೇಡ. ದೇಖೋ,
हम्म।
ಬನ್ನಿ ಸರ್ ಇಲ್ಲಿ.
ठीक है सर।
ವಾ ಬಾ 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 ಬಾ. ಅಷ್ಟರಲ್ಲೇ ಫುಲ್ಲು ಬಾಲ ಈ ಕಡೆ ಇದೆ.
ಹಾಂ,
ಅಷ್ಟರಲ್ಲೇ ಫುಲ್ ರೌಂಡ್ ಮಾಡ್ಕೊಂಡು ಮಕ್ಕೊಂಡ್ಬಿಟ್ಟಿದೆ.
किया ना सर।
ಅವ್ರಿಗೆ ಐಡಿಯಾ ಇರುತ್ತೆ, ಅವ್ರ ಅವ್ರ ಐಡಿಯಾ ಪ್ರಕಾರ ಅವ್ರು ಮಾಡ್ಲಿ. ನಾನು ನಮ್ಮ ಐಡಿಯಾ ಸರಿ ಹೋಗಲ್ಲ ಅದು.
ನೋಡಿ, ಇವತ್ತೆಲ್ಲ ಇರಿಸ್ಬಿಡ್ತಲ್ಲ ನನಗೆ.
ಎರಡು ಮೂರು ತಾಸು ಆಯ್ತು, ಎರಡು ಗಂಟೆಯಿಂದ ಬಚ್ಚಿಕೊಂಡೆ.
ಹಾಂ, ನಾವು ಇಲ್ಲೇ ಇದೀವಲ್ಲ.
ಒಂದು ಸ್ವಲ್ಪ ಕಲ್ಗಳು ಕೊಡಿ ಸರ್, ಎರಡು ಕಲ್ಲು ಕೊಡಿ. ಅವು ಪಾಸ್ ಅವು ಕೊಡಿ ಹಂಗೆ ಕೊಡಿ. ಇವ್ರನ್ನೂ ಕ್ಲೀನಾಗಿ ತೆಗಿಯಪ್ಪ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಜೈ ಶ್ರೀರಾಮ್.
यस।
ಉದರ್ ಸರ್ ಇಧರ್ ಇಧರ್. ಹಾಂ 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 ಓಕೆ.
हाँ सर।
ಜೈ ಶ್ರೀರಾಮ್.
यस।
ಅಯ್ಯಪ್ಪ, ಇಲ್ಲ ಇಲ್ಲ ಅಂತಾನೆ.
ಉದರ್ ಹೈ.
ಕೊಡಿ ಸರ್. ಬಿಡಿ. ಒಂದು ವೆಯ್ಟ್ ಇರಲಿ. ನೀರು ಆನ್ ಮಾಡಿ ಸರ್, ಪೈಪ್ ಕೊಡಿ ಸರ್. ಅದೇನಂದ್ರು ಅಲ್ಲಿಂದ ನಾವು ಡಿಸ್ಟರ್ಬ್ ಮಾಡಿದಾಗ ಇಲ್ಲಿತ್ತಲ್ಲ,
ಹಾಂ,
ಹಿಂಗೆ ಬಂದಿದೆ.
ಅದೇ ನಾವು ಇದು ಮಾಡಿದ್ವಲ್ಲ, ಆಡ್ಸಿದ್ವಲ್ಲ ಅವಾಗ ಇಲ್ಲಿ ಸೌಂಡ್ಗೆ.
ಹಾಂ, ಆಮೇಲೆ ಇನ್ನೊಂದು,
ನೋಡ್ರಿ, ಪೈಪ್ ತಗೊಳ್ಳಿ, ನೀರು
ಅದಕ್ಕೆ ಈ ಕಡೆನೂ ಈ ತೂತ್ ಮಾಡಿದ್ದಾವೆ. ಯಾವುವು ಹುಲಿಗಳು ಅದು ಮಾಡಿದಾವೆ ಸರ್ ಕೆಲಸ.
ಐತೆ ಐತೆ ತೂತು, ಅವ್ರಿಗೆ ಗೊತ್ತಾಯ್ತಿಲ್ಲ.
ತಗೊಳ್ಳಿ,
ನಾವು ನೋಡಿಲ್ವ ಅಲ್ಲಿ.
ಹಾಂ
ಬಿಡ್ಲಾ?
ಹಾಂ, ಆನ್ ಮಾಡಿ ಸರ್. ಎಲ್ಲೂ ಅದಕ್ಕೆ ಕಾಸಿದಂಗಿಲ್ಲ.
ಇದರ ಇದರ ಇದರ
ಹ್ಞೂ ಹ್ಞೂ
इधर ही है, पास में ही।
ಇದರ.
हाँ।
ಈಗ ಇನ್ನೊಂದು ಎಷ್ಟು ಆಟ ಆಡ್ಸುತ್ತೆ ಗೊತ್ತಾ ಸರ್ ಅದು?
ಹೌದ್ರಾ?
ಏನು ಮಾಡುತ್ತೆ ಅಂದರೆ, ಈಗ ನೀರು ತುಂಬಿಕೊಳ್ಳುತ್ತೆ.
ಹಾಂ,
ಮತ್ತೆ ನೀರು.
ಹಾಂ, ಬರಲಿ ಬರಲಿ.
ಬರ್ಲಿಲ್ಲ, ಆಚೆ ಬರ್ಲಿಲ್ಲ,
ಇನ್ನೂ ಬಂದಿಲ್ಲ, ಇವಾಗ ನೀರು ಹಾಕ್ತಾ ಇದ್ದೀನಿ.
ಬರುತ್ತೆ ಈಗ.
ಆಚೆ ಬರ್ಲಿಲ್ವಾ? ಒಳಗಾಯ್ತಾ?
ಒಳಗೆ ಐತೆ, ಆ ಕಡೆ ಕ್ಲೋಸ್ ಮಾಡಿದ್ದೀನಿ ಈಗ.
ಮಾಡಿದ್ಯಾ?
ಹಾಂ
ಅಲ್ಲಿ ಸೆಂಟ್ರಲ್ಲಿ ಕೂತ್ಕೊಂಡದು ಏನೇ?
ಹಾಂ ಈಗ ನೀರು ತುಂಬೆ ಫುಲ್, ಅದು ಫುಲ್ಲು ತುಂಬ್ಕೋಬೇಕು ನೀರು.
ಹ್ಞೂ ಈಗ
ಬರಲ್ಲ.
ಹಾಂ, ಈಗ ನೀರು ಪ್ರೆಷರ್ ಆಯ್ತು, ಬಂದ್ ಬಂದ್ಬಿಡುತ್ತೆ.
Five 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 five.
ಪೈಪ್ ಎಳ್ಕೊಳ್ಳಿ.
ಪೈಪ್ ಬಂದ್ಬಿಡ್ತು ಈ ಕಡೆ ಫುಲ್ಲು. ಅದ್ರಲ್ಲಿ ಎಳ್ಕೊಂಡ್ರೆ ಸಾಕು, ಸರ್ಕೊಂಡು ಹೋಗ್ಬಿಡುತ್ತೆ ಹಂಗೆ.
ಬಂತು ಅಣ್ಣ.
ಬರ್ಲಿ ಬರ್ಲಿ, ಬಾರ ಬಂಗಾರಿ, ಬಾರ ಬಾರ ಬಾರ. ಅಲ್ಲೆಲ್ಲೂ ಜಾಗ ಇಲ್ಲ ಬಾರ, ಅಲ್ಲೆಲ್ಲೂ ಜಾಗ ಇಲ್ಲ ಬಾರ.
ಇಲ್ಲಿ ಒತ್ತಣ ಈ ಕಡೆ.
ಸರ್ ಇದಕ್ಕೊಂಚೂರು ವೆಯ್ಟ್ ಕೊಟ್ಬಿಡಿ ಏನಾದ್ರು.
ಏನ್ ಹೇಳಿ
ಏನು ಬೇಡ, ಏನು ಬೇಡ. ಒಳ್ಳೆ ಬಾಪ ನೀನು ಬಂಗಾರ, ನೀನು ಅಲ್ಲೆಲ್ಲ ಹೋಗ್ಬೇಡ.
ಸರ್? ಏನೋ ತಿಂದಿದೆ ಅಲ್ವಾ ನೋಡಿ,
ಊಟ ಸಿಕ್ಕಾಪಟ್ಟೆ ಊಟ ಮಾಡಿದೆ.
ಹಾಂ ಹಾಂ,
ಅದೇನೋ ಸ್ಕ್ರಾಚ್ ಆದಂಗಿದೆ.
ಇಲ್ಲ ಅದು ಪೈಪ್ ತುರುಕಿರೋದು, ಪೈಪ್ ಜ್ವರ ತುರುಕಿದಾಗ ಸ್ವಲ್ಪ
ಹಾ ಸರ್ ಸರ್ ನಿಮ್ ಕಾಲ ಹತ್ರ ಬರ್ತಾ ಇದೆ
ಇರ್ಲಿ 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 ಇರ್ಲಿ. ಅಮ್ಮ ಬಂಗಾರ ಆ ಕಡೆ ನೋಡೋಣ ಲಾಸ್ಟ್ ಹೋದ್ರೆ
ಹೋಗುತ್ತೆ ಅಣ್ಣ ಅದು.
ಅಲ್ಲೆಲ್ಲ ಹೋಗ್ಬೇಡ ಬಾಪ.
ಒಂದು ಹಾರುತ್ತೆ ನೋಡು.
ಸರ್. ಸರ್.
ಇರ್ಲಿ ಇರ್ಲಿ ಇರ್ಲಿ,
ಅಣ್ಣ, ಈ ಕಡೆ ಬನ್ನಿ.
ಇರ್ಲಿ ಒಳಗೆ ಬಂಗಾರ. ಆರಾಮ ಆಯ್ತು ಸ್ವಲ್ಪ.
ये हमारा थोड़ा जूम करो, थोड़ा जूम करो, जूम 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 करो.
हो रहा है ना?
हाँ हाँ हाँ, नहीं होगा.
ಹೋಯ್ತು.
के भन्छ नि, यहाँनिर मोबाइल ह्याङ भएपछि ह्याङ भने ह्याङ भएपछि ऊ भएन परिहार।
हाँ छोपिया आता
ದಾರ ಒಂದು ಕೊಡ್ರಿ, ಒಂದು ದಾರ
कुरो उहाँ क्या त नु देखिया का छोपिया भने क्याप छोपबोटी उहाँ क्याप बड्या त कुरो बड्या त अब ना देख्ने न अबार कपडा आउन कुन्द्रो
Thank you. Jai Shriram.
यहाँ झोली कुन्द्रो गोर्या त औ के त यहाँ
ಇರ್ಲಿ ಇರ್ಲಿ, ಈಗೆಲ್ಲರೂ
ಸರ್, ಆಫ್ ಮಾಡ್ಲಾ?
सरासरी।
ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಖುಷಿ ಆಯ್ತಾ ಸರ್ ಹಾವಿಡ್ದಿದ್ದು?
ಹಾಂ, ತುಂಬ ಖುಷಿ ಆಯಿತು ಸರ್.
ಹಾಂ
ರೆಸ್ಕ್ಯೂ ಆಗಬೇಕು, ಅವು ಮೇನ್ ಇಂಪಾರ್ಟೆಂಟ್ ಅದು.
ಹಾಂ
ಅವಾಗೇನು ಪ್ರಾಬ್ಲಮ್ ಆಗಬಾರ್ದು. ನಾಲ್ಕು ತಾಸಿಂದ ರವಿಕುಮಾರ್ ಅವ್ರು ಬಂದ್ಬಿಟ್ಟು ಎಲ್ಲ ನೀಟಾಗಿ ಇಷ್ಟೆಲ್ಲ ಸರ್ಕಸ್ ಮಾಡಿ, ಜಗನ್ನಾಥ್ ಅವ್ರು ಬಂದು ಆಮೇಲೆ ಹೆಲ್ಪ್ ಮಾಡಿ,
ನನಗೆ ಪಾಪ ನಮ್ಮ ಜಗನ್ನಾಥ್ ಅವ್ರು ಸ್ವಲ್ಪ ಅಗ್ದಿ ಎಲ್ಲ ಇದು ಮಾಡಿಕೊಟ್ರು, ತುಂಬ thanks ಅವ್ರಿಗೆ. ಸೆಕ್ಯೂರಿಟಿಗೂ thanks. ಮತ್ತು ಮುಖ್ಯವಾಗಿ ನಮ್ಮ ಏನು ಸರ್ ನಿಮ್ಮ ಹೆಸರು?
ಇವರು
ರಾಜು.
ರಾಜು ಅವ್ರಿಗೂ ತುಂಬ thanks ಹೇಳ್ತೀನಿ.
ರಾಜು ಅವರು ಬಂದ್ಬಿಟ್ಟು.
ನನ್ನ ಜೊತೆನೇ ಇದ್ದರು.
ಯಾ
ನಾಲ್ಕು ಅವರಿಂದ ಕಷ್ಟಪಟ್ಟು ರಕ್ಷಣೆ ಮಾಡಿದ್ವಿ ಹಾವನ್ನ. ನಮ್ಮ ಸರ್ ನಿಮ್ಮ ಹೆಸರು ಸತ್ಯ ಸತ್ಯಕುಮಾರ್ ಅವರು ಹೇಗಾದರೂ ಮಾಡಿ ಅದನ್ನು ರೆಸ್ಕ್ಯೂ ಮಾಡಲೇಬೇಕು ಸರ್ ನೀವು ಅಂತ ಹೇಳಿದ್ರು ನನಗೆ.
ಸತ್ಯಕುಮಾರ್. ಹ್ಞೂ
ಸೊ ಅದಕ್ಕೋಸ್ಕರ ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಈಗ ಒಂದು ದೊಡ್ಡ ಕೇರೆ ಹಾವನ್ನ, ಗೋಲ್ಡನ್ ರ್ಯಾಟ್ ಸ್ನೇಕ್ನ ರೆಸ್ಕ್ಯೂ ಮಾಡಿದ್ದೀವಿ. ಈಗ ಅದನ್ನು ಸುರಕ್ಷಿತವಾಗಿ ತೊಗೊಂಡೋಗಿ ಕಾಡಿಗೆ ಬಿಡ್ತಾಯಿದ್ದೀನಿ. ನಾನು ಮಾಡ್ತಾ ಇರೋ ಎಲ್ಲ ಕೆಲಸಗಳನ್ನ ಅಪ್ರಿಷಿಯೇಟ್ ಮಾಡ್ತಾಯಿದ್ದೀರಿ, ತುಂಬ thanks.
ಯಾ ಈ ಕರೆದ ತಕ್ಷಣ ಬರ್ತೀರಾ ಸರ್, ಅದು ಇಂಪಾರ್ಟೆಂಟ್.
ಇಲ್ಲಿ ಹಾಂ ತುಂಬ thanks. ಸುಮಾರು ನಿಮ್ಮ ಮನೇಲಿ ಈಗಾಗಲೇ ಒಂದು ನಾಲ್ಕೈದು ಹಾವು ನಾಲ್ಕನೇ ಹಾವನ್ನ ರಕ್ಷಣೆ ಮಾಡಿದ್ದೀನಿ ವಕೀಲ್ ಗಾರ್ಡನಲ್ಲಿ.
ನಾಲ್ಕನೇ ಹಾವಿದು.
ನೋಡಿ, ಹಿಂಗೆ ನಾನು ಮಾಡ್ತಾ ಇರೋ ಕೆಲಸಗಳನ್ನ ತುಂಬ ಜನ ಹೊರಗಡೆ ಇರೋರು ತುಂಬ ಜನ ಪ್ರೋತ್ಸಾಹ ಮಾಡ್ತಿದ್ದಾರೆ, ಒಂದು ನಂಗೆ ಉತ್ತೇಜನ ಕೊಡ್ತಾಯಿದ್ದಾರೆ. ಬೇಸರ ಸಂಗತಿ ಏನು ಅಂತ ಹೇಳಿದ್ರೆ, ಸ್ವಂತದವ್ರು ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ. ಮುಖ್ಯವಾಗಿ ಎತ್ತವರು ಜೊತೆಯಲ್ಲಿ ತಮ್ಮ. ನಾನು ಮಾಡ್ತಾ ಇರೋ ಕೆಲಸಗಳನ್ನೇ ಒಂದೇ ನಯಾ ಪೈಸೆ ಸಪೋರ್ಟ್ ಮಾಡ್ತಿಲ್ಲ. ಅವ್ರಿಗೇನು ಅಂತ ಹೇಳಿದ್ರೆ ಮೋಸ ಮಾಡಬೇಕು ಅನ್ನೋದು ಒಂದೇ ಅವ್ರ ಮನೆ ಅವ್ರ ಮನಸ್ಸಲ್ಲಿರೋದು. ಕೆ ಮುನ್ರೇವಪ್ಪ, ಯತೀಶ್ ಕುಮಾರ್ ತಲಗಡ್ಪುರದವರು, ನಾನು ಇಷ್ಟು ಕೆಲಸ ಮಾಡ್ತಾಯಿದ್ರು ಎಲ್ಲೂ ಒಂದು ಸಪೋರ್ಟ್ ಮಾಡಿಲ್ಲ. ಅವ್ರು ಏನು ಅಂತ ಹೇಳಿದ್ರೆ ಇರೋ ಬರೋ ಆಸ್ತಿನೆಲ್ಲ ಒಡ್ಕೋಬೇಕು ಅನ್ನೋದು ಒಂದೇ ನಂಗೆ ತುಂಬ ಬೇಜ ಬೇಸರ ಸಂಗತಿ ಅದು. ಇಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಲೈಫ್ ಆ್ಯಂಡ್ ಡೆತ್ ಕೆಲಸ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸುಮಾರು ಒಂದು ಎಂಟತ್ತು ರೆಸ್ಕ್ಯೂ ಇರುತ್ತೆ ಸರ್.
ಓ ಓಕೆ.
ಇಷ್ಟು ಕೆಲಸ ಮಾಡ್ತಾಯಿದ್ರು ಯಾ ಹಾಂ ವಕೀಲ್ ಗಾರ್ಡನಲ್ಲೇ ಸುಮಾರು ಒಂದು ನಾನ್ನೂರು ಐನೂರು ಹಾವು ರಕ್ಷಣೆ ಮಾಡಿದ್ದೀನಿ.
ವಕೀಲ್ ಗಾರ್ಡನ್ನಲ್ಲೇ ಎಷ್ಟಕ್ಕೊಂದು ಮಾಡಿದ್ದೀರಲ್ವಾ?
ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗಲಿ ಸರ್.
ನಮಸ್ಕಾರ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.